ಹಲೋ ದೇವ್ರೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವಾಗ ಬಂದಿರೋದು ಸಾಲುಮರದ ತಿಮ್ಮಕ್ಕ. ಅದ್ರ ಒಳಗಡೆಗೆ ಏನಿದೆ ಅಂತ ಬನ್ನಿ ನೋಡೋಣ. ಮಾರ್ನಿಂಗ್ ಇದೆಲ್ಲ ಸಾಲುಮರದ ತಿಮ್ಮಕ್ಕ ಅವ್ರದ್ದು. ನೋಡಿ ಎಷ್ಟು ಮರಗಳಿದಾವಂತ, ಎಷ್ಟು ಅವನ ಕಾಲದಲ್ಲೇ ಎಷ್ಟು ಮರಗಳೆಲ್ಲ ಇದು ಮಾಡ್ಯಾರಂತ ನೋಡಿ. ಸಾರಿ. ಹಲೋ ಫ್ರೆಂಡ್ಸ್, ಇವಾಗ ಒಳಗಡೆ ಬಂದಿದ್ದೀವಿ. ಇದ್ರ ಒಳಗಡೆ ಎಲ್ಲ ಚೆನ್ನಾಗಿ ವಿಧ ವಿಧ ಅಂತ ಗಿಡಗಳೆಲ್ಲ ಇದೆ ನೋಡಿ. ಎಷ್ಟು ಚೆನ್ನಾಗಿ ಪ್ಲೇಸ್ ಎಲ್ಲ ಮಾಡ್ಯಾರೆ ನೋಡಿ. ಫ್ರೆಂಡ್ಸ್, ಗೇಮಿಂಗ್ ಹತ್ರ ಬಂದಿದ್ದೀವಿ ನೋಡಿ. ಗೇಮಿಂಗ್ಸ್ ಎಲ್ಲ ಏನಿದೆ ನಾವು ಈ ಪ್ರಕೃತಿಯನ್ನ ಇದು ನೋಡಿ ಫ್ರೆಂಡ್ಸ್, ಇಲ್ಲಿ ವಿಧ ವಿಧ ಆದಂತ ಗೇಮ್ಸ್ ಎಲ್ಲ ಇದಾವೆ ನೋಡಿ. ಯಾವಾಗಾದ್ರೂ ಬಾಗೇಪಲ್ಲಿ ಸೈಡ್ ಬಂದವಾಗ ಇಲ್ಲೊಂದ್ಸಲಿ ವಿಸಿಟ್ ಹಾಕೊಂಡೋಗಿ, ತುಂಬಾ ಚೆನ್ನಾಗಿದೆ. ಮಕ್ಕಳು ಎಲ್ಲ ಫ್ಯಾಮಿಲಿ ಬಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ಕೊಬೋದು. ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ, ಅವ್ರ ಕಡೆ ನೋಡೋಣ. ನೋಡಿ, ಈ ಕಡೆ ಮಕ್ಕಳೆಲ್ಲರೂ ಬಂದರೆ ತುಂಬ ಅಂತೆ ಚೆನ್ನಾಗಿ ಆಟ ಆಡ್ಕೊಂತಾರೆ ಅಂತ ನಾನು ಭಾವಿಸ್ತಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಫ್ಯಾಮಿಲಿ ಇದಾದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಅವ್ರು ಯಾರು ನೋಡಿ ಫ್ರೆಂಡ್ಸ್, ಇವಾಗ ಫ್ಯಾಮಿಲಿ ವಿಸಿಟ್ ಹಾಕಿದ್ರೆ ತುಂಬ ಅಂದರೆ ಚೆನ್ನಾಗಿರುತ್ತೆ ನೋಡಿ. ಯಾವಾಗಾದ್ರೂ ಬಾಗೇಪಲ್ಲಿ ಸೈಡ್ ಬಂದ ಒಂದ್ಸಲಿ ವಿಸಿಟ್ ಹಾಕ್ಕೊಂಡೆ ಹೋಗಿ ನೋಡಿ. ತುಂಬ ಅಂದರೆ ತುಂಬ ಆಟ ಆಡ್ಕೊಂಡು. ಫ್ರೆಂಡ್ಸ್, ಇಲ್ಲಿಗೆ ಫ್ಯಾಮಿಲಿ ವಿಸಿಟ್ ಹಾಕಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಇಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂತಾರೆ ನೋಡಿ. ಫ್ಯಾಮಿಲಿ ವಿಸಿಟ್ ಹಾಕೊಂಡು ಎಂಜಾಯ್, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ 6 ಗಂಟೆ ಆಯಿತು, ಎಲ್ಲರೂ ಹೊಡಿತಿದ್ದಾರೆ, ನಾವು ಹೊಡಿಯೋಣ ಅಂತ. ನೋಡಿ, ಇದು ತಿರುಗೋದಂತಾರೆ ನೋಡಿ ಫ್ರೆಂಡ್ಸ್. ಇದಾದ್ರೆ ಚಿಕ್ಕ ಮಕ್ಕಳಿಗೆ ತುಂಬಾ ಇಷ್ಟ ಆಗ್ಬೋದು ನೋಡಿ. ಎಷ್ಟು ಚೆನ್ನಾಗಿ ತಿರುಗುತ್ತಂತ ನೋಡಿ, ಎಂಜಾಯ್ ಮಾಡ್ಬೋದು ಕೋತಿ ತರ. ನೋಡಿ ಫ್ರೆಂಡ್ಸ್, ಜಾರೆ ಬಂಡಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ಆರ್ಮಿ ಟ್ರೈನಿಂಗ್ ಕೊಡಂಗೆ ಇದೆ ಇದು ನೋಡಿ. ಈ ಕಡೆ ಹತ್ತೋದು ಮತ್ತೆ ಹತ್ ಕಡೆ ಇಳಿಯೋದು ನೋಡಿ, ತುಂಬಾ ಆರ್ಮಿ ತರ ಇದೆ ಚೆನ್ನಾಗಿ. ಇದು ಚಿಕ್ಕ ಮಕ್ಕಳು ಆಟ ಆಡ್ಕೊಂಡಂತ ಇದು ನೋಡಿ ಎಷ್ಟು ಚೆನ್ನಾಗಿ ನೋಡಿ ಫ್ರೆಂಡ್ಸ್. ಇಲ್ಲಿ ಫ್ಯಾಮಿಲಿ ಯಾವಾಗ ವಿಸಿಟ್ ಆದ್ರೆ ನೋಡಿ ಎಷ್ಟು ಚೆನ್ನಾಗೆಲ್ಲ ಹಿಂಗ್ ಅರೇಂಜ್ ಮಾಡಿದ್ದಾರೆ ನೋಡಿ.
ನೋಡಿ ಫ್ರೆಂಡ್ಸ್, ಅವ್ರದ್ದು ಬೆಂಗಳೂರು ಅಂತೆ, ನಲ್ಮಲ್ಲ ಅವ್ರು. ನೋಡಿ, 6 ಗಂಟೆ ಆಗಿದೆ, ಅವರು ಹೊರಟೋಗಂತ ಸಮಯ ಬಂದಿದೆ. ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದೆ ಈವ್ನಿಂಗ್ 6 ಓ ಕ್ಲಾಕ್ ಆಯ್ತಾಯ್ತು, ನಾವು ಹೊರ್ತಾ ಇದೀವಿ ಫ್ರೆಂಡ್ಸ್. ಬಾಯ್ ಬಾಯ್.